ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಮುರುಡೇಶ್ವರದ ತಮ್ಮ ನಿವಾಸದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ನಡೆಸಿಕೊಟ್ಟ ಸಚಿವ ಮಂಕಾಳು ವೈದ್ಯ, ಕೇಂದ್ರದ ಬೆಲೆ ಏರಿಕೆಯಿಂದ ನಲುಗಿ ಹೋಗಿದ್ದ ಜನಸಾಮಾನ್ಯ ನಮ್ಮ ಸರ್ಕಾರದ ಐದು ಗ್ಯಾರಂಟಿಯ ಕಾರಣ ನೆಮ್ಮದಿಯ ನಿಟ್ಟುಸಿರು ಬಿಡುತ್ತಿದ್ದಾನೆ: ಸಚಿವ ಮಂಕಾಳು ವೈದ್ಯ. ನಾನು ನಡೆಸುವ ಜನತಾ ದರ್ಶನ ಕಾರ್ಯಕ್ರಮ ಬಡ ಸಾಮಾನ್ಯ ಜನರಿಗಾಗಿ ಆಗಿರುತ್ತದೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಯೂ ಕೂಡ ಸಂತೃಪ್ತಿಯಿಂದ ಬದುಕಬೇಕು. ನನ್ನ ಕ್ಷೇತ್ರದಲ್ಲಿ ಜನಸಾಮಾನ್ಯರ ಜೀವನದ ಮಟ್ಟ ಸುಧಾರಿಸಬೇಕು ಎಂಬುದಾಗಿದೆ ಎಂದು ಸಚಿವ ಮಂಕಾಳು ವೈದ್ಯ ಹೇಳಿದರು.
ಈಗೇನು ಉಳಿದಿದ್ರಮ್ಮ?
ಸಚಿವರು ಮುರುಡೇಶ್ವರದ ತಮ್ಮ ನಿವಾಸದಲ್ಲಿ ಜನಸಾಮಾನ್ಯರ ಕುಂದುಕೊರತೆಯನ್ನು ನಿವಾರಿಸುವ ದೃಷ್ಟಿಯಿಂದ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು.
ಅಲ್ಲೇ ಇದ್ರಾ? ಎಷ್ಟು ಕೊಡ್ತೀನಿ, ಮನೆನೂ ಕೊಡ್ತೀನಿ.
ಈ ಜನತಾ ದರ್ಶನದಲ್ಲಿ ನೂರಾರು ಜನರು ತಮ್ಮ ಸಮಸ್ಯೆಯನ್ನು ಸಚಿವರ ಮುಂದಿಟ್ಟು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಂಡರು. ಮುಖ್ಯವಾಗಿ ಬೆಳ್ಳಕೆ ಭಾಗದಲ್ಲಿ ಶಾಲಾ ಮಕ್ಕಳ ಬಸ್ ವ್ಯವಸ್ಥೆಯನ್ನು ಪರಿಹರಿಸಲಾಯಿತು. ಹಾಗೆಯೇ ಬೆಳಕೆ ಭಾಗದ ಕುಡಿಯುವ ನೀರಿನ ಪೈಪ್ಲೈನ್ ಸಮಸ್ಯೆ ಪರಿಹರಿಸಲಾಯಿತು. ಅನಾರೋಗ್ಯ ಪೀಡಿತರಿಗೆ ವೈಯಕ್ತಿಕ ಸಹಾಯ, ವಿದ್ಯಾರ್ಥಿಗಳಿಗೆ ಹಾಗೂ ಬಡವರ ಮನೆ ನಿರ್ಮಾಣಕ್ಕೆ ವೈಯಕ್ತಿಕ ಸಹಾಯವನ್ನು ಸಚಿವರು ನೀಡಿದರು. ಈ ಸಂದರ್ಭದಲ್ಲಿ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ಈ ಜನತಾ ದರ್ಶನ ಜನರಿಗಾಗಿ ನಡೆಸುವುದಾಗಿದೆ. ಜನರ ಒಳಿತೆ ನಮಗೆ ಶ್ರೇಯಸ್ಸು. ಜನಪ್ರತಿನಿಧಿಯಾದವರು ಜನರ ಸಮಸ್ಯೆಗೆ ಸ್ಪಂದಿಸಬೇಕು. ಈ ಬಿಜೆಪಿ ನಮ್ಮ ಪಕ್ಷದ ಮೇಲೆ ಬೆಲೆ ಏರಿಕೆಯ ಆರೋಪವನ್ನು ಮಾಡುತ್ತಿದೆ, ಪ್ರತಿಭಟನೆಯನ್ನು ಕೂಡ ನಡೆಸುತ್ತಿದೆ. ಆದರೆ ಬೆಲೆ ಏರಿಕೆಗೆ ಬಿಜೆಪಿಯ ಕೇಂದ್ರ ಸರ್ಕಾರವೇ ನೇರ ಹೊಣೆಯಾಗಿರುತ್ತದೆ. ಎಲ್ಲ ರಾಜ್ಯದಲ್ಲೂ ಬೆಲೆ ಏರಿಕೆ ತಾಂಡವಾಡುತ್ತಿದೆ, ಕೇವಲ ಕರ್ನಾಟಕದಲ್ಲಷ್ಟೇ ಅಲ್ಲ. ಕೇಂದ್ರದ ಈ ಬೆಲೆ ಏರಿಕೆಯ ಮಧ್ಯ ನಮ್ಮ ಸರ್ಕಾರ ಜನರಿಗೆ ನೀಡಿದ ಐದು ಗ್ಯಾರಂಟಿಯ ಕಾರಣ ಜನಸಾಮಾನ್ಯ ಸ್ವಲ್ಪ ಮಟ್ಟಿನ ನೆಮ್ಮದಿಯ ನಿಟ್ಟುಸಿರು ಬಿಡುತ್ತಿದ್ದಾನೆ. ನಮ್ಮ ಸರ್ಕಾರ ಯಾವಾಗಲೂ ಬಡವರ ಪರವಾಗಿ ಕೆಲಸ ಮಾಡುತ್ತದೆ ಎಂದು ಹೇಳಿದರು.
ಯಾವ ದಿನ ಇದ್ದದ ಇದ್ದೇ ಇರ್ತದೆ ನಮ್ಮದು. ನಾವು ಜನರ ಜೊತೆ ಇರೋದು. ಇವತ್ತೇ ಮ ಏನು ಫೇಶಿಯಲ್ ಜನತಾ ದರ್ಶನ ಅಲ್ಲ. ಕೆಲವರು ಹೇಳ್ತಾರೆ ಮನೇಲಿ ಇದ್ದರೆ ಒಳ್ಳೇದಿತ್ತು ಅಂದೇಳಿ. ಹಾಗಾಗಿ ಆಫೀಸ್ ಒಂದಿನ ಆಫೀಸಲ್ಲಿ, ಒಂದಿನ ಮನೆಯಲ್ಲಿ ಹೀಗೆ ಮಾಡುವ ಜನಕ್ಕೆ ಅನುಕೂಲ ಆಗಲಿ, ಅವಕಾಶ ಕೊಟ್ಟಿದ್ದಾರೆ ಜನ. ಶಾಸಕರನ್ನಾಗಿ ಮಾಡಿದರು, ಮಂತ್ರಿಯನ್ನಾಗಿ ಮಾಡಿದ್ದಾರೆ. ನಮಗೇನು ಕೆಲಸ ಕೊಟ್ಟಿದ್ದಾರೆ ಅವರು, ಅಥವಾ ಅವ್ರ ಸೇವೆ ಮಾಡಲಿಕ್ಕೆ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ, ನಾವು ಕೆಲಸ ಮಾಡುವ ಅಂದೇಳಿ ತೀರ್ಮಾನ ಮಾಡಿ ಜನರ ಜೊತೆ ಇರುವ ನಾನು ಅಷ್ಟೆ. ಒಂದೇ ಮಾತಲ್ಲಿ ಹೇಳಬೇಕು, ಅವ್ರ ಜೊತೆಲೇ ಏನು ತಿಂಡಿ ಮಾಡಿಕೊಂಡು ಅವ್ರ ಜೊತೆಲೇ ಅವ್ರ ಕಷ್ಟ ಸುಖಕ್ಕೆ ಸ್ಪಂದಿಸಿದರೆ ನನಗೇನೋ ಖುಷಿ ಕೊಡೋದು. ಎಲ್ಲರೂ ಸುಖವಾಗಿರಬೇಕು ಅಂದೇಳಿ ಉದ್ದೇಶದಿಂದ ಕೆಲಸ ಮಾಡ್ತಾಯಿದ್ದೀನಿ. ಜನತಾ ದರ್ಶನ ಮಾಡ್ತೀನಿ, ಹಳ್ಳಿಗಳಿಗೂ ಹೋಗ್ತೀನಿ, ಸಾಮಾನ್ಯ ಜನರ ಬಡವರ ಜೊತೆನೂ ಇರ್ತೀನಿ. ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಮಾಡೋದು. ಬಿ ಜೆ ಪಿಯವರು ಹೇಳ್ತಾರೆ ಅವ್ರು ಕೆಲಸ ಮಾಡೋದಿಲ್ಲ, ಸುಳ್ಳು ಹೇಳೋದು ಬಿಡೋದಿಲ್ಲ, ಮಾಡೋದು. ನಾವು ಜನರ ಜೊತೆಲಿದ್ದು ಬಡವರ ಸಂಗಡೆ ಬಡವರ ಕೆಲಸ ಮಾಡಿ, ಬಡವರಿಗೆ ಬಡವರ ಕಷ್ಟ ಸುಖಕ್ಕೆ ಸ್ಪಂದಿಸಿ ಅವರ ಅವ್ರಿಗೆ ತೊಂದರೆ ಆಗದಿದ್ದಂತೆ ನೋಡ್ಕೊಳ್ಳೋ ಕೆಲಸ ನಮ್ಮದು. ಅವ್ರದ್ದು ಹಾಗಲ್ಲ, ಅವ್ರು ಸುಳ್ಳು ಹೇಳೋದು, ಬೇಡದ್ದು ಮಾಡೋದು ಏನಾದರೂ ಮಾಡ್ತಾ ಇರ್ತಾರೆ. ಹಾಗಾಗಿ ಅದನ್ನು ಬಿಡಬೇಕು, ಅವರು ಒಳ್ಳೇದಲ್ಲ. ಕೆಲಸ ಮಾಡಲಿ, ಸಾಮಾನ್ಯ ಬೇಕಾದಷ್ಟು ಕೆಲಸ ಮಾಡಲಿಕ್ಕೆ ಬೇಕಾದಷ್ಟು ಇದೆ. ಈಗ ಎಷ್ಟು ಜನ, ಈಗ ಬೆಳಿಗ್ಗೆ ಕೂತ್ಕೊಂಡಿದ್ದೆ ನಾನು ಒಂಬತ್ತು ಗಂಟೆಗೆ, ಎಷ್ಟು ಜನ ಬಂದರು, ಎಷ್ಟು ಸಮಸ್ಯೆ ಇದೆ. ಈ ಸಮಸ್ಯೆಗೆ ಸ್ಪಂದಿಸಿ, ಸ್ಪಂದಿಸಲಿಕ್ಕೆ ಅಧಿಕಾರನೇ ಬೇಕು ಅಂದೇಳಿಲ್ಲ. ನೀವು ಅಧಿಕಾರ ಇಲ್ಲದೆ ಸುಳ್ಳು ಹೇಳ್ಕೊಂಡು ಏನೇನೋ ಮಾಡ್ತಿರಲ್ಲ, ಅದು ಮಾಡೋದು ಬಿಟ್ಟು ಸಾಮಾನ್ಯ ಜನಕ್ಕೆ ಬಡವರಿಗೆ ಕೆಲಸ ಮಾಡೋದು ಮಾಡಲಿ ಅಂದೇಳಿ ನಾನು ನಿಮ್ಮ ಮುಖಾಂತರ ಬಿ ಜೆ ಪಿಯವ್ರ ಹತ್ರ ವಿನಂತಿ ಮಾಡ್ಕೊಳ್ತೇನೆ. ಅಭಿವೃದ್ಧಿ ಆಗಬೇಕು. ಅವರು ಸ್ಟ್ರೈಕ್ ಸ್ಟ್ರೈಕ್ ಮಾಡ್ತಾಯಿದ್ರು ಈಗ, ಏನೋ ಬೆಲೆ ಏರಿಕೆ, ಕರ್ನಾಟಕದಲ್ಲಿ ಮಾತ್ರ ಬೆಲೆ ಏರಿಕೆ ಆದದ್ದಿದ್ದರೆ ನಮ್ಮ ಸರ್ಕಾರ ನಾವು ಹೊಣೆಗಾರರು. ಹಾಲು ಹಾಲಿರ್ಬೋದು, ಮೊಸರು ಇರ್ಬೋದು, ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಗುಜರಾತಲ್ಲಿ ಏನಾದರೂ ಹತ್ತು ರೂಪಾಯಿ ಕಡಿಮೆ ಇದ್ದು ನಮ್ಮಲ್ಲಿ ಏನಾದರೂ ಹತ್ತು ರೂಪಾಯಿ ಜಾಸ್ತಿ ಇದ್ದರೆ ಅದಕ್ಕೆ ನೇರವಾಗಿ ನಮ್ಮ ಸರ್ಕಾರ ಹೊಣೆಗಾರರಾಗ್ತದೆ. ನಮ್ಗಿಂತ ಜಾಸ್ತಿನೇ ಇದೆ ಬೇರೆ ಬೇರೆ ರಾಜ್ಯದಲ್ಲಿ. ಡೀಸೆಲ್ ರೇಟು ಜಾಸ್ತಿ ಇದೆ, ಪೆಟ್ರೋಲ್ ರೇಟು ಜಾಸ್ತಿ ಇದೆ. ಇಡೀ ದೇಶದಲ್ಲಿ ಒಂದೇ ರೇಟ್ ಆಯಿತು ಅಂತ ಆದರೆ, ಅದು ಏರಿದೆ ಅಂದೇಳಾದರೆ ಅದಕ್ಕೆ ಕಾರಣ ಸೆಂಟ್ರಲ್ ಗೌರ್ಮೆಂಟು, ಮೋದಿ ಸರ್ಕಾರನೇ. ಎರಡೂವರೆ ಸಾವಿರ ರೂಪಾಯಿ ಇದ್ದ ಬಂಗಾರ ಒಂಬತ್ತುವರೆ ಸಾವಿರ ಆಗಿದೆ. ಅದು ಕರ್ನಾಟಕದಲ್ಲಿ ಮಾತ್ರ ಆಗಿದೆಯಾ? ಡೆಲ್ಲಿಲಿಲ್ವಾ ಅದೇ ರೇಟು? ಗುಜರಾತಲ್ಲಿಲ್ವಾ ಅದೇ ರೇಟು? ಎಲ್ಲಾದರೂ ವ್ಯತ್ಯಾಸ ಇದ್ದರೆ ಹೇಳಿ. ರೇಟ್ ಏರಲಿಕ್ಕೆ ಬಡವರಿಗೆ ತೊಂದರೆ ಆಗುವಂಗೆ ಮಾಡಿದ್ದು ಬಿ ಜೆ ಪಿ ಸರ್ಕಾರ. ಹನ್ನೊಂದು ವರ್ಷದ ಹಿಂದೆ ನೋಡಿ ರೇಟು, ಈಗ ನೋಡಿ ನಾಲ್ಕುನೂರ ಹತ್ತು ರೂಪಾಯಿ ಇತ್ತು ಯಾವುದಕ್ಕೆ ಸಿಲಿಂಡ್ರಿಗೆ, ಈಗ ಒಂದು ಸಾವಿರ ರೂಪಾಯಿ ಆಗಿದೆ. ಅದು ಕರ್ನಾಟಕದಲ್ಲಿ ಮಾತ್ರ ಒಂದು ಸಾವಿರ ಆಗಲಿಲ್ಲ, ಇಡೀ ದೇಶದಲ್ಲಾಗಿದೆ. ಇಡೀ ದೇಶದಲ್ಲಾಗಿದೆ ಅಂದರೆ ಇದನ್ನು ಯಾರು ಹೊರಬೇಕು? ಈ ಜವಾಬ್ದಾರಿ ಅಥವಾ ಈ ಸುಳ್ಳು ಅಥವಾ ಈ ಬೆಲೆ ಏರಿಕೆ ಯಾರು ಹೊರಬೇಕು? ಮೋದಿ ಸರ್ಕಾರ ಹೊರಬೇಕು, ಬಿ ಜೆ ಪಿ ಸರ್ಕಾರ ಹೊರಬೇಕು, ಬಿ ಜೆ ಪಿಯವರು ಹೊರಬೇಕು. ಬಿ ಜೆ ಪಿಯವ್ರು ನೇರವಾಗಿ ಬಿ ಜೆ ಪಿಯವ್ರ ವಿರುದ್ಧ ಸ್ಟ್ರೈಕ್ ಮಾಡೋಕ್ಕಾಗದೆ ಬೆಲೆ ಏರಿಕೆ ವಿರುದ್ಧ ಕಾಂಗ್ರೆಸ್ ಹೆಸರು ತಗೊಂಡು ಬಿ ಜೆ ಪಿಯವರು ಮರ್ಯಾದೆ ತೆಗಿತಾ ಇದ್ದಾರೆ ಅವರು.
ಇದು ಭಾಳ ಏನು ಒಂಥರ ಏನು ಏನು ಹೇಳ್ಬೇಕು, ಯಾವ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಅರ್ಥ ಆಗ್ತಾ ಇಲ್ಲ ನನಗೆ. ಅಂಥ ಒಂದು ಪರಿಸ್ಥಿತಿ ಬಿ ಜೆ ಪಿಯವ್ರಿಗೆ ಬಂದಿದೆ. ಏನಾದರೂ ಇವರು ಮಾನ ಮರ್ಯಾದೆ ಇದೆ ಅಂದರೆ ಇಡೀ ದೇಶದಲ್ಲಿ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಪ್ರತಿಯೊಂದು, ಈಗ ಡೀಸೆಲ್ ರೇಟ್ ಡೌನ್ ಆಯಿತು ಅಂದರೆ ಎಲ್ಲ ರೇಟು ಡೌನ್ ಆಗ್ತದೆ. ಅದರ ಮೇಲೆ ನಿಂತ್ಕೊಂಡಿದೆ ಇಡೀ ದೇಶದ ಆರ್ಥಿಕ ಪರಿಸ್ಥಿತಿ. ಜಾಸ್ತಿ ಆಯಿತು ಅಂದರೆ ಮತ್ತೆ ಪುನಃ ಟ್ರಾನ್ಸ್ಪೋರ್ಟೇಷನ್ನು ಅದು ಇದು ಎಲ್ಲ ಜಾಸ್ತಿ ಆಗ್ತದೆ, ಜಾಸ್ತಿ ಆಗ್ತದೆ. ಹಾಂ, ಬೇರೆ ರಾಜ್ಯದಲ್ಲಿ ಕಡಿಮೆ ಇದ್ದು, ಬಿ ಜೆ ಪಿ ಸರ್ಕಾರ ಇರುವ ರಾಜ್ಯದಲ್ಲಿ ಕಡಿಮೆ ಇದ್ದು ನಮ್ಮ ರಾಜ್ಯದಲ್ಲಿ ಏನಾದರೂ ಜಾಸ್ತಿ ಇದೆ ಅಂತ ಆದರೆ ಅದಕ್ಕೆ ಜವಾಬ್ದಾರ ನಾವಾಗಿರ್ತೇವೆ. ಎಲ್ಲ ರಾಜ್ಯದಲ್ಲೂ ನಮಗಿಂತ ಜಾಸ್ತಿ ಇದೆ. ನಮ್ಮ ರೇಟಿಗೂ, ನಮ್ಮ ಹಾಲಿನ ರೇಟಿಗೂ ಬೇರೆ ರಾಜ್ಯದ ಹಾಲಿನ ರೇಟಿಗೂ ನಾಲ್ಕೈದು ರೂಪಾಯಿ ಡಿಫ್ರೆನ್ಸ್ ಅದ. ಡೀಸೆಲ್ ಎರಡು ಮೂರು ರೂಪಾಯಿ ನಾಲ್ಕು ರೂಪಾಯಿವರೆಗೆ ಡಿಫ್ರೆನ್ಸ್ ಅದ. ಗೋಲ್ಡ್ ಒಂದು ಎಲ್ಲ ಕಡೆ ಒಂದೇ ರೇಟ್ ಅದ ಇಡೀ ದೇಶಕ್ಕೆ, ಅದು ಎಲ್ಲೂ ಡಿಫ್ರೆನ್ಸ್ ಇಲ್ಲ. ಇಲ್ಲಾಂದ್ರೆ ಅಲ್ಲಿ ಹೋಗಿ ತರ್ತಾರೆ ನಡಿ. ಅದು ಒಂಬತ್ತೂವರೆ ಸಾವಿರ ರೂಪಾಯಿ ಆಗಿದೆ. ಬಡವರ ಕತೆ ಏನಂದರೆ ಯೋಚನೆ ಮಾಡಿ. ಹಾಗಾಗಿ ನಾವು ಈ ಕಷ್ಟ ಪರಿಹಾರ ಮಾಡೋಗೋಸ್ಕರ ಐದು ಗ್ಯಾರಂಟಿಯನ್ನು ಕೊಟ್ಟು ಸಾಮಾನ್ಯ ಜನರು, ಬಡವರು ಬದುಕ್ತಾ ಇದ್ದಾರೆ. ಈಗ ನಮ್ಮ ಮನೆ ಬಂದಾರಂದ್ರೆ ಅಮ್ಮ ಬಸ್ಸಲ್ಲಿ ಫ್ರೀಯಾಗಿ ಬಂತು, ಎರಡು ಸಾವಿರ ರೂಪಾಯಿ ಏನೋ ಅವ್ರ ಖರ್ಚಿಗೆ ಏನಾದರೂ ಸಾಮಾನು ತರಲಿಕ್ಕಾಯಿತು, ಹತ್ತು ಕಿಲೋ ಅಕ್ಕಿ ಕೊಟ್ಟರು, ದೋಸೆ ಮಾಡಿಕೊಂಡು ಅನ್ನ ಅನ್ನ ಮಾಡಿಕೊಂಡು ಊಟ ಮಾಡಲಿಕ್ಕೆ ಅವಕಾಶ ಆಯಿತು. ಆಯಿತು, ಇವರು ಅದು ಆಗೋದು ಸಾಧ್ಯನೇ ಇಲ್ಲ ಅಂದ್ರೆ ಬೇರೆ ಬೇರೆ ರಾಜ್ಯದಲ್ಲೆಲ್ಲ ಮಾಡ್ತಾರವ, ಅದನ್ನೇ ಇಟ್ಕೊಂಡು ಈಗ ಇಲೆಕ್ಷನ್ಗೆ ಹೋದ್ರಲ್ಲ, ಇಡೀ ದೇಶದಲ್ಲಿ ಮಾಡಲಿ ಅಲ್ಲ ಇವರು. ಸೆಂಟ್ರಲ್ ಗೌರ್ಮೆಂಟ್ನಿಂದನೇ ನೀವು ಇದು ಮಾಡಲಿ, ನಿರ್ವಹಣೆ ಮಾಡಲಿ. ನಾವು ಅವರಿಗೆ ಅಭಿನಂದಿಸ್ತೇನೆ. ನಮ್ಮ ಉದ್ದೇಶ ಇಷ್ಟೇ, ಯಾವ ಪಕ್ಷದವರೇ ಇರಲಿ, ಯಾರು ಬೇಕಾದರೆ ಇರಲಿ, ಸಾಮಾನ್ಯ ಜನಕ್ಕೆ ಬಡವರಿಗೆ ಅನುಕೂಲ ಆಗುವಂಥ ಯಾವ ಕೆಲಸ ಮಾಡಿದರೂ ಅಭಿನಂದಿಸ್ತೇವೆ ನಾವು.
ಸಚಿವರ ಪುತ್ರಿ ಬೀನಾ ವೈದ್ಯ ಜನತಾ ದರ್ಶನದಲ್ಲಿ ತಮ್ಮ ತಂದೆಗೆ ಜನರ ಕುಂದುಕೊರತೆ ಆಲಿಸುವಲ್ಲಿ ಸಹಕಾರವನ್ನು ನೀಡಿ ಜನರ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿದರು. ಈ ಸಂದರ್ಭದಲ್ಲಿ ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯ್ಕ್, ಕಾರ್ಯದರ್ಶಿ ಸುರೇಶ್ ನಾಯ್ಕ್, ಗ್ಯಾರಂಟಿ ಅಧ್ಯಕ್ಷರಾದ ಅಣ್ಣಪ್ಪ ಎಂ ನಾಯ್ಕ್, ರಾಜು ನಾಯ್ಕ್ ಕೊಪ್ಪ, ರಮೇಶ್ ನಾಯ್ಕ್ ಕಂಡೆಕೊಡ್ಲು ಮುಂತಾದವರು ಉಪಸ್ಥಿತರಿದ್ದರು.
ಏನಿಲ್ಲ,
Karavali Samachara news bureau.
ಭಟ್ಕಳದ ಹತ್ರ ಬೆಳಕೆ ಅಂತೇಳಿ ಒಂದು ಊರಿದೆ, ಅಲ್ಲಿ ಒಂದು ಹೈಸ್ಕೂಲ್ ಇದೆ, ಹಾಸ್ಟೆಲ್ ಇದೆ, ಎಲ್ಲ ಇದೆ. ಅಲ್ಲಿ ಬಸ್ ನಿಲ್ಲಿಸೋದಿಲ್ಲ. ನಾವೇನು ಎಕ್ಸ್ಪ್ರೆಸ್ ಬಸ್ ನಿಲ್ಲಿಸಿ ಅಂತೇಳಿ ಕೇಳೋದಿಲ್ಲ, ಲೋಕಲ್ ಬಸ್ ನಿಲ್ಲಿಸಿ ಅಂತೇಳಿ ಒಂದು ಸ್ಟಾಪ್ ಕೊಡುವಂಗೆ ಮಾಡು ಎಲ್ಲ ಬಸ್ಸಿಗೆ. ಬೆಳಕೆ ಹೈಸ್ಕೂಲ್, ಗೋಳಿ ಮರ ಅಂತಾರೆ, ಬೆಳಕೆ ಹೈಸ್ಕೂಲ್ ಮಾಡಬೇಕು.
ಹಾಂ, ಬಡ್ ಭಟ್ಕಳ ಡಿಪೋದವ್ರಿಗೆ ಹೇಳ್ತೀನಿ, ಭಟ್ಕಳ ಡಿಪೋದವ್ರಿಗೂ ಹೇಳ್ತೀನಿ, ನೀವು ಹೇಳಿ. ಬಡ್ ಆಯ್ತು ಆಯ್ತು.